Magadi ಸಂತೆಗೆ ಬಂದಿದ್ದೀನಿ. ಮಾಗಡಿ ಸಂತೆಯಲ್ಲಿ ಕೋಳಿ ಸಂತೆ ಇದು. ಕೋಳಿ ಸಂತೆಯಲ್ಲಿ ನಾನಾ ಥರ ಬರ್ತವೆ, ಬೇಕಾದಷ್ಟು ಜಾತಿ ಇದೆ.
ನಾಟಿ ಪಿಳ್ಳೆ, ತಮಿಳ್ನಾಡು ಪಿಳ್ಳೆ,
ಇವೆಲ್ಲ ನಾಟಿನಾ? ನಾಟಿನಾ ಬಾಸ್ ಇದು?
ಒರಿಜಿನಲ್ ನಾಟಿ ಸರ್, ಪ್ಯೂರ್ ನಾಟಿ, ಪ್ಯೂರ್ ನಾಟಿ ಸರ್.
ಒರಿಜಿನಲ್ ನಾಟಿ ಅಂತಿದೆ, ಪ್ಯೂರ್ ನಾಟಿ. ಇದು
ಮನೆ ತಾಯಿ ನೋಡಿ. ಇವು ಹಸಿಲ್ ಸರ್, ಹಸಿಲ್ ಹಸಿಲ್ ಫೈಟ್ರು ಅಂತಾರಲ್ಲ ಆ ಮರಿ ಸರ್.
ಹಸಿಲ್. ಹಾಂ,
ಮಗಳೀರ್ ಸಾಕಾಣಿಕೆ ಒಳ್ಳೇದು ಸರ್ ಇದು.
ಇದು
ಮಗಳೀರ್ ಮನೆಯಲ್ಲಿ ಹೆಂಗಸರು ಇದ್ದಾರಲ್ಲ ಅವರಿಗೆ ಒಳ್ಳೆ ಉತ್ಮಾನ ವ್ಯಾಪಾರ ಸರ್ ಇದು.
ಹಾಂ. ಏನು ಲಾಭ ಅವ್ರಿಗೆ ಹೆಣ್ಮಕ್ಳಿಗೆ?
ಮನೆಯಲ್ಲಿ ನೋಡಿ ಬೇರೆ ಒಬ್ಬರ ಹತ್ರ ರೈತರ ಹತ್ರ ಕೆಲ್ಸಕ್ಕೆ ಹೋಗೋಂಗಿಲ್ಲ, ಬೇರೆ ಕೆಲಸಕ್ಕೆ ಯಾವುದು.
ಅಲ್ಲ, ಮೊಟ್ಟೆ ಇಟ್ಟು ಲಾಭ ಬರುತ್ತಾ ಇಲ್ಲ ಮಾಂಸಕ್ಕ?
ಮಾಂಸಕ್ಕೂ ಮೊಟ್ಟೆ ಲಾಭ ಬರುತ್ತೆ ಸರ್, ಮೊಟ್ಟೆಲಿ ಲಾಭ ಬರುತ್ತೆ.
ಹೌದಾ?
ಎರಡರಲ್ಲಿ 2 in 1 sir ಇದು.
ಹೆಣ್ಮಕ್ಳೇ, ಗಂಡಸರಿಗೆ ನಂಬೋದೇ ಬೇಡ, ನಿಮ್ಮ ಸಂಪಾದನೆ ನೀವು ಮಾಡ್ಕೋಬೋದು. ಮನೆ ಹಟ್ಟಿನಲ್ಲಿ ಹಾಕೊಂಡು ಬಿಟ್ಕೊಂಡ್ರೆ ಬೇಕಾದಷ್ಟು ಆಗುತ್ತೆ. ಏನು ರೇಟ್ ಹೇಳ್ತೀರಾ ಇವು?
ಸರ್ ಇದು 150 ರೂಪಾಯಿ ಒಂದು ಪೀಸು
ಒಂದು ಪೀಸು. ಅದು
ಸರ್. ಇದು ಪ್ಯೂರ್ ನಾಟಿ ಸರ್.
ಪ್ಯೂರ್ ನಾಟಿ, ಅದೆಷ್ಟು?
300 ರೂಪಾಯಿ, 300 ರೂಪಾಯಿ ಜೋಡಿ.
300 ರೂಪಾಯಿ. ಆದರೆ ಒಂದು ಹೇಳ್ತೀನಿ ನೋಡಿ, ಇವ್ರು ಹೇಳಿದ ರೇಟು ಪಕ್ಕಾ ಇರಲ್ಲ, ಯಾಕಂದರೆ ಡೇಟ್ಸ್ ವೈಸ್ ಇರುತ್ತೆ.
ಹೆಚ್ಚು ಕಮ್ಮಿ.
ಒಂದು ತಿಂಗಳದು, 2 ತಿಂಗಳದು, 40 ದಿವಸದ್ದು, ಅದ್ರ ಮೇಲೆ ರೇಟು.
ಹೌದು ಸರ್, ಹೌದು ಸರ್.
ದಿನಗಳು ಕಮ್ಮಿ ಇದ್ದಷ್ಟು ರೇಟ್ ಜಾಸ್ತಿ, ಕಮ್ಮಿ ದಿನಗಳು ಜಾಸ್ತಿ ಆದಷ್ಟು ರೇಟ್ ಜಾಸ್ತಿ. ನೋಡಿ, ಇದೆ ಫೋರ್ಟು. ಫೋರ್ಟ್ ಹತ್ರ ಇಲ್ಲಿ ಹಾಕೊಂಡಿರ್ತಾರೆ ಮಾಗಡಿ ಹತ್ರ. ಬನ್ನಿ, ಮಾಗಡಿ ತಾವರೆಕೆರೆ ಎಲ್ಲ ಎತ್ಕೊಳ್ಳಿ ಗುರುಗಳೇ. ವಾವ್,
ಸಕ್ಕತ್ತಾಗೈತೆ ನೋಡಿ ಸರ್.
ಏನು ರೇಟ್ ಇರೋದ?
150 ರೂಪಾಯಿ ಹೇಳ್ತೀವಿ.
ಜಾತಿ ಜಾತಿ ಹೇಳಿ ಮೊದಲು.
ಜಾತಿ ಸರ್ ಹಸಿಲ್ ಸರ್, ಇದು ಹಸಿಲ್.
ಹಸಿಲ್. ಹಾಂ ನೋಡಿ ಯಜಮಾನ್ರು ಹಸಿಲು.
ಕಾಲು ನೋಡಿ ಸರ್, 2 ಅಡಿ ಬರುತ್ತೆ ಕಾಲು.
ಹಾಂ, ಮಾಂಸ ಎಷ್ಟು ಬರುತ್ತೆ ತೂಕ?
ಮಾಂಸ ಒಂದು 2.5-3 kg sir.
2.5-3 kg ಬರುತ್ತೆ.
ಇದರಲ್ಲಿ ಏನು ಕೋಳಿನೂ ಐತೆ, ಏನು ಕೋಳಿ ಸರ್ ನೋಡಿ ಸರ್, ಸಖತ್ತಾಗೈತೆ.
ಬೇರೆದು ಯಾವುದೋ ತೋರಿಸಿ. ವಾವ್, ಹಸಿಲ್ ಅಂದರೆ ಮಿಕ್ಸ್ ಅಲ್ಲ ಇದು,
ಹಸಿಲ್ ಅಂದರೆ ಅದೇ ಮಿಕ್ಸ್ ಪ್ಯೂರ್ ಅಲ್ಲ ಹಸಿಲ್, ಇದು ಫೈಟ್ರ್ ಥರ ಭಾಳ ಹಂಗೈತೆ.
ಪ್ಯೂರ್ ನಾಟಿ ಅಲ್ಲ. ಹಾಂ ನೋಡಿ, ತುಂಬ ಆ್ಯಕ್ಟಿವ್ ಆಗಿದೆ ನೋಡಿ. ಬಡ್ಕೊಳ್ಳೋದು ಬಿಡಿ, ಇಲ್ಲೇ ನೋಡಿ ಹೆಂಗೆ ಬಡ್ಕೊಳ್ತವೆ. ಈ ಫಾರಂ ಕೋಳಿ ತಿಂದು ಕಾಯಿಲೆ ಬೀಳೋ ಬದಲು ಇದು ಬೆಸ್ಟು. ಇದ್ಯಾವುದು ಕೆರಡೆವು?
ಇದು ಗಿರಿರಾಜ ಸರ್, ಗಿರಿರಾಜ
ಗಿರಿರಾಜ ತೋಳಿದ್ದೇವೆ.
ಅಲ್ಲ, ಗಿರಿರಾಜ
ಗಿರಿರಾಜ ಏನು ರೇಟ್ ಇದು?
ಸರ್. 90 ರುಪೀಸ್ ಇದು ಡೆಲಿವರಿ.
ರೆಕ್ಕೆನೆ ನೋಡ್ರಿ ಹೆಂಗಿದೆ. ವಾವ್,
ಇದೇ ದಿನದ ಮೇಲೆ ಹೋಗುತ್ತೆ ಸರ್.
ಹೌದಾ?
ಹಾಂ,
ಹೌದಾ, ದಿನದ ಮೇಲೆ ಹೋಗುತ್ತೆ.
ದಿನದ ಮೇಲೆ ಹೋಗುತ್ತೆ.
ಹಾಂ,
ಇದರಲ್ಲಿ ಏನಂದರೆ ಒಂದನೇ ದಿವಸದಿಂದ ನಾವು ಮ್ಯಾರೆಕ್ಸ್ ಹಾಕ್ಬಿಟ್ಟು ಕೊಡ್ತೀವಿ ಸರ್.
ಹಾಂ ಹಾಂ
ಒಂದನೇ ದಿವಸಕ್ಕೆ ಮ್ಯಾರೆಕ್ಸು.
ಸರಿ ಸರಿ, ಡೀಟೇಲ್ ಹೇಳಿ.
ಹಾಂ,
ಆ ಮೊಟ್ಟೆಯಿಂದ ಬರುತ್ತೆ ಅಂದ್ಕೊಳ್ಳಿ. ಮೊಟ್ಟೆಯಿಂದ ಬಂದಮೇಲೆ ಎಷ್ಟು ದಿವ್ಸಕ್ಕೆ ಏನೋ ಇಂಜೆಕ್ಷನ್ ಹಾಕ್ತೀರಾ?
ಮೊಟ್ಟೆಯಿಂದ ಫಸ್ಟ್ 1 ಡೇಸ್ಗೆ ಮ್ಯಾರೆಕ್ಸು.
ಮ್ಯಾರೆಕ್ಸು. ಅದು ಕಣ್ಗಲ್ಲ?
ಹಾಂ, ಆದಮೇಲೆ ಕಣ್ಣಿಗೆಲ್ಲ ಸರ್, ಮ್ಯಾರೆಕ್ಸ್ ಅನ್ನೋದು ಕತ್ತಿಗೆ ಹಾಕೋದು, ಕತ್ತಿಗೆ ಹಾಕೋದು.
ಹಾಂ, ಕತ್ಗೆ ಹಾಕೋದು. ಹಾಂ ಹಾಂ
ಅದು ಯಾರಿಗೂ ಗೊತ್ತಾಗಲ್ಲ, ಮ್ಯಾರೆಕ್ಸ್ ಅಂದರೆ ಏನಂತ ಗೊತ್ತಾಗಲ್ಲ ಜನಗಳಿಗೆ.
ಹಾಂ ಹಾಂ ಹಾಂ
ಕೋಳಿ ತಗೊಳ್ಳೋದು ದೊಡ್ಡದಲ್ಲ ಸರ್, ಇದರಲ್ಲಿ ಏನೇನು ವಿಷಯ ಇದೆ, ಹೆಂಗೆ ಸಾಕಾಣಿಕೆ ಮಾಡಬೇಕು, ಇದು ಇಂಪಾರ್ಟೆಂಟು.
ಹಾಂ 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 ಹಾಂ
ಇವಾಗ ಬಂಡವಾಳ ಹಾಕ್ಬಿಟ್ಟು 1,000 ಇಲ್ಲ 10,000 ಬಂಡವಾಳ ಹಾಕೋದು ದೊಡ್ಡದಲ್ಲ ಸರ್, ಅದು ಹೆಂಗೆ ಇಂಪಾರ್ಟೆಂಟು ಸಾಕಬೇಕು, ಅದು ಯಾವ್ಯಾವ ರೀತಿ ಸಾಕೊಂಡು ಅದನ್ನು ಉತ್ಪಾದನೆ ಮಾಡಬೇಕು, ಅದೆಲ್ಲ ಬೇಕು.
ಹಾಂ ಹಾಂ ಆಯಿತು. ನೀವು ಕೊಡೋ ಮೊದಲು ಯಾವ್ಯಾವ ಇಂಜೆಕ್ಷನ್ ಹಾಕ್ತೀರಾ?
ನಾವು ಕೊಡೋ ಮೊದಲು ಒಂದನೇ ದಿನಕ್ಕೆ ಮ್ಯಾರೆಕ್ಸ್ ಹಾಕ್ತೀವಿ, 6ನೇ ದಿವ್ಸಕ್ಕೆ F1 ಹಾಕ್ತೀವಿ,
ಮ್ಯಾರೆಕ್ಸ್ ಹಾಕ್ತೀರಾ? ಅದು F1.
F1.
ಹಾಂ,
ಆಮೇಲೆ 14ನೇ ದಿವ್ಸಕ್ಕೆ IBD B2K ಅಂತ ಬರುತ್ತೆ.
IBD. ಹಾಂ ಹಾಂ
ಆಮೇಲೆ 21ನೇ ದಿವ್ಸಕ್ಕೆ ಲೆಸೋಟ್ ಹಾಕ್ತೀವಿ.
ಇದೆಲ್ಲ ಇಂಜೆಕ್ಷನ್ ಔಷಧಿ ಮಾಡಿ ನಿಮಗೆ ತಂದು ಕೊಡ್ತಾರೆ.
ಹಾಕಿ ಹೌದು, 40 ಡೇಸ್ಗೆ ಲಾಸ್ಟು RNK, ಅದು ಇದು RNK ಅಂತ ಬರುತ್ತೆ, ಬೌಲ್ ಬಾಕ್ಸ್ ಅಂತ, ಅದು ಹಾಕ್ಬಿಟ್ಟೆ ಕೊಡೋದು ಎಲ್ರಿಗೆ.
ಏನು? ಹಾಂ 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 ಎಲ್ಲ ಹಾಕ್ಕೊಡ್ತಾರೆ. ಎಲ್ಲ ನೀವೇನು ಔಷಧಿ ಹಾಕಂಗೇ ಇಲ್ಲ.
ಏನೇ ತೊಂದರೆ ಆದ್ರೂ ನಮಗೆ ಬಂದು ಗೈಡೆನ್ಸ್ ಕೊಡ್ತೀವಿ ಸರ್.
ಹಾಂ, ಬೇಕಾದ್ರೆ ಫೋನ್ ಮಾಡಿದ್ರೆ ಅವರು ಏನೋ ಈ ಥರ ಎಂಥದೋ ತಲೆ ಕೆಳಗಡೆ ಮಾಡ್ಕೊಂಡು ಕೂತಿರ್ತಾವಲ್ಲ, ಏನೇ ಕೇಳಿದ್ರು ಅವರು ಔಷಧಿ ಹೇಳ್ತಾರೆ.
ಹಿಂಗೆ ಹಿಂಗೆ ಹಾಂ ಹಾಂ
ಔಷಧಿ ನೀವು ಹಾಕಿದ್ರೆ ಹೋಗುತ್ತೆ.
20 ಹಾಂ, ಏನು ತೊಂದರೆ ಇಲ್ಲ ಸರ್.
ಸೊ ತೆಗೀರಿ ಸ್ವಾಮಿ, ಇದು ಯಾವುದು?
ಇದೆಲ್ಲ ಅದೇ ಸರ್, ಬಾತ್ ಕೋಳಿನೂ ಐತೆ,
ಹಾಂ, ಬೇರೆ ಬೇರೆ ಕೊಡಿ. ಹಾಂ ಹಾಂ ನೋಡಿ, ಹಾಂ ಸಖತ್ತಾಗಿದೆ.
ಸಖತ್ತಾಗಿ ಹಂಗೈತೆ
ಹೆಂಗೆ ಬಡ್ಕೊಳುತ್ತೆ ನೋಡ್ರಿ. ಇದೇನು ರೇಟು?
ಸರ್. ಇದು 250 ಜೋಡಿ ಜೋಡಿ.
250. ಇದು ಎಷ್ಟು ದಿವಸದ್ದು?
ಇದು 25 ದಿವಸ ಆಗುತ್ತೆ ಸರ್. ಇವಾಗ ಒಂದು 40 ದಿನ ಆದರೆ ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ.
ಹಾಂ ಹಾಂ ಇದು ಬಾತ್ಕೋಳಿ ಹೆಂಗೆ ಹಿಡಿಯೋದು? ಕುತ್ತಿಗೆ ಹಿಡಿಯೋದು, ಕಾಲು ಹಿಡಿಯೋದ?
ಕುತ್ತಿಗೆ ಹಿಡ್ಬೇಕು ಸರ್, ಕಾಲು ಹಿಡಿಬಾರ್ದು, ಕುತ್ತಿಗೆ ಹಿಡ್ಕೋಬೇಕು.
ಅದೇ ಅದೇ ನನಗೆ. ಹಾಂ, ಆಮೇಲೆ ಇದು?
ಇದೆಲ್ಲ ಖಾಲಿ ಆಗಿದೆ ಸರ್. ನಮ್ಮ ಹತ್ರ ಇವಾಗಲೂ ಡಿಮ್ಯಾಂಡ್ ಇದೆ ಸರ್, ಮರಿ ಕೊಡೋಕ್ಕಾಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಅದ್ರ ಬಗ್ಗೆಯಿಂದ ನಾವು ಗೈಡೆನ್ಸ್ ಹೇಳೋದು ಮತ್ತು ಇಂಜೆಕ್ಷನ್ ಮಾಡೋದು, ಕೋಳಿ ಯಾವ್ದಾನ ಒಂದು ಹೆಚ್ಚು ಕಮ್ಮಿ ಹೋಗ್ಬಿಟ್ರು ಅದು ಕಟ್ ಮಾಡಿ ಅದರಲ್ಲಿ ಏನೇ ಹೋಗಿದೆ ಅಂತ ಅದು ಕರೆಕ್ಟಾಗಿ ಮೆಡಿಸಿನ್ ನಾವು ಕೊಡ್ತೀವಿ.
ಹಾಂ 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 ಕೊಡ್ತೀರಾ? ನಂಬರ್ ಹೇಳಿ ನಮಗೆ.
6380437690.
6380437690. ಬನ್ನಿ ಹತ್ತಿರ, ಒಂದು ನಿಮಿಷ ಅಲ್ಲಿ ಬನ್ನಿ.
ಬೇರೆ ನಾವೇ ಕೊಡೋದು ಸರ್ ಸಪ್ಲೈ.
ಹಾಂ, ಕೋಳಿ ಮಾರೋಣ. ಆದರೆ ಇವರು ಅಲ್ಲೆಲ್ಲ ಸ್ವಲ್ಪ ಒಂದು ಇಟ್ಕೋತಾರೆ, ಇವ್ರ ಹತ್ರ ಕ್ವಾಂಟಿಟಿ ಇಟ್ಕೊಳ್ಳಲ್ಲ, ಅವರೆಲ್ಲ ದೊಡ್ಡ ಕೋಳಿ ಇಟ್ಕೋತಾರೆ.
ನಾವೇ ಕೊಡೋದು ಅವ್ರಿಗೆ.
ಹಾಂ, ಅದು ತೆಗೀರಿ ಸಾಹೇಬ್ರ.
ಹೇಳಿ ಅದ್ರ ಬಗ್ಗೆ ಹೇಳಿ, ನಾನು ಕೊಟ್ಟಿದ್ದ ಬಗ್ಗೆ
ಏ ಇವರೇ ಕೊಡೋದು. ಏ ಹೌದಾ,
ಹೌದಾ, ಇವರೇ ಸ್ವಾಮಿ ಕೊಡೋದು ನಮ್ಗೆ. ಹಾಂ,
ಹೆಂಗೆ ಹೆಂಗೆ
ಮರಿಗಳೆಲ್ಲ ನಿಮಗೆ ಕೊಡೋದು.
ಮರಿ ಕೊಟ್ಟು ದಪ್ಪ ಮಾಡಿ ಸಾಕಿ
ಮಾಡ್ತೀರಾ, ಹೆಂಗೆ ಹೆಂಗೆ ನಾವು
ಹಾಂ,
ಎಲ್ಲ ದಪ್ಪ ಮಾಡಿ
ಕೊಟ್ಟಿದ್ದು ಪರವಾಗಿಲ್ಲವಾ, ವ್ಯಾಪಾರ ಹೆಂಗೆ ಅನುಕೂಲ ಮಾಡ್ತೀರಾ?
ಹೆಂಗಿದೆ ಕೋಳಿಗಳು ಆರೋಗ್ಯವಾಗಿರ್ತಾವ?
ಆರೋಗ್ಯ ಸರ್.
ಹಾಂ, ನೋಡಿ ರೈತರೇ ಹೇಳ್ತಾವ್ರೆ.
ಯಾಕಂದರೆ ನಮ್ಮ ಬಗ್ಗೆ ನೀವು ಮಾತಾಡೋದು ಒಳ್ಳೇದು.
ಹಾಂ,
ಕಸ್ಟಮರು
ಇಲ್ಲ ಇಲ್ಲ, ತಗೊಂಡೋಗಿ ನಾವು
ಬಾ ಇಲ್ಲಿ ಪಕ್ಕದಲ್ಲೇ ನಿಂತ್ಕೊಂಗಾದ್ರೆ.
ನಮ್ಮ ಕಸ್ಟಮರು ಇವರೇ ನೋಡಿ, ಇವ್ರ ಥರ 15 ಜನ ಇದ್ದಾರೆ.
ಹಾಂ, ಮಾಡಿ ರೈತರಂತ ಇವರು. ಹಾಂ,
ಅವ್ರಿಗೆ ನಾವು ಇಲ್ಲೆಲ್ಲ ಫುಲ್ ನಾವೇ ಸಪ್ಲೈ ಕೊಡೋದು.
ಹೌದು.
ನಾವು ಸಾಕಿ ದಪ್ಪ ಮಾಡಿ ತಂದು ಮಾರೋದು
ಹಾಂ, ಮಾರೋದು. ಹಾಂ, ಆಯಿತು. ಈಗ ಇವ್ರು ತೋತೀನಿ ತಾಳಿ ಒಂದು ನಿಮಿಷ. ಚೆನ್ನಾಗಿ ಕೊಡಿ, ಟರ್ಕಿ ತೆಗೀರಿ ಮೊದಲಿಲ್ಲ ಅಂದರೆ.
ಸರ್. ಕಿಲ್ಲ ಹಾಂ.
ಹಾಂ
ಒಳ್ಳೆ ಡೈಮಂಡ್ ಟರ್ಕಿ ಸರ್ ಇದು.
ಹಾಂ,
ಹೆಂಗಾಯ್ತು ನೋಡಿ
ಸರಿ ಟರ್ಕಿ ಹೆಂಗಿದೆ ನೋಡ್ರಿ.
ಟರ್ಕಿ ಕೋಳಿ ಸಖತ್ತಾಗಿರುತ್ತೆ ಸರ್. ಇದು ಮನೆ ಸೆಕ್ಯೂರಿಟಿ ಇದ್ದಂಗೆ ಸರ್.
ಹಾಂ, ಯಾವ ನಾಯಿ ಸಾಕಂಗೆ ಇಲ್ಲ.
ಹಾವುಗಳು, ಆ ನಾಯಿ ಕೀರೆ ಯಾವುದು ಕೀರಕ್ಕೆ ಹೆದರ್ಕೊಳ್ಳಲ್ಲ, ಮನೆ ಹತ್ರ ಹಾವು ಬರಲ್ಲ, ಹುಳ ಹಪ್ಪಟುಗಳು ಯಾವುದು ಬರಲ್ಲ.
ಹಾಂ ಹಾಂ,
ಒಳ್ಳೆ ಸೆಕ್ಯೂರಿಟಿ ಇದ್ದಂಗೆ ಸರ್.
ಹೌದಾ?
ತೋಟದಲ್ಲಿ ಬಿಡ್ಬೋದು, ಮನೆಯಲ್ಲಿ ಬಿಡ್ಬೋದು.
ಹಾಂ, ಹೌದಾ?
ಬಟ್ ಸೇಲಿಂಗ್ ಮಾಡ್ಬೋದು, ಒಂದು 10 kg ಗಂಟ ಬರುತ್ತೆ ತೂಕ.
ತೂಕ. ಹಾಂ, ಹೌದು.
ಲಾಸ್ಟಲ್ಲಿ ದುಡ್ಡು ಆಗುತ್ತೆ. ಎಲ್ಲ ಇರೋ ತನಕ ಇದು ಚಿನ್ನನೇ.
ಹಾಂ, ಓಕೆ ಬಾಸ್.
ಏನು
ಇನ್ನು ಅದು ಕೆಳಗಡೆ ಯಾವುದಿದೆ?
ಇದ್ರ ಕೆಳಗಡೆ ನಾಟಿ ಸರ್, ಅದೇ ಪ್ಯೂರ್ ನಾಟಿ ಸರ್.
ಪ್ಯೂರ್ ನಾಟಿನಾ?
ಪ್ಯೂರ್ ನಾಟಿ ಬಿಟ್ಬಿಟ್ರೆ ಹಿಡಿಯೋಕ್ಕಾಗಲ್ಲ ಸರ್, ಕೈಯಲ್ಲಿ ಮುಟ್ಟಕ್ಕಾಗಲ್ಲ.
ಹಾಂ, ಬರೇ ಬೇರೆ ಕೆಂಪು ತೊಗೊಳ್ಳಿ, ಕೆಂಪುದು
ಯಾವ್ದು ಬೇಕಾದ್ರೂ ಕೊಡ್ತೀನಿ.
ಪ್ಯೂರ್ ನಾಟಿ ಅಂತ ನೋಡಿ. ಏ, ಇದೆಲ್ಲ ಹುಂಜ ಅಲ್ವೇನ್ರಿ?
ಇಲ್ಲ ಸರ್, ಅದೇ ಆಟೆ ನೋಡಿ ನೋಡಿ ಮುಂದೆ ಹೆಂಗಾಯ್ತು ನೋಡಿ,
ಹಾಂ, ಇದು ನೋಡಿ ಸಾಕಾಗಿದೆ ನೋಡಿ. ಏ, ಮರಿಗಳು ತುಂಬ ಆರೋಗ್ಯವಾಗವೆ.
ಸಖತ್ ಸರ್.
ರೈತರೇ ದಯವಿಟ್ಟು ಇವ್ರಿಗೆ ಆರ್ಡ್ರ್ ಮಾಡಿ ತಂದು ಕೊಡ್ತಾರೆ. ದಿನದ ಮೇಲೆ ರೇಟು, ದಿನ ಕಮ್ಮಿ ಇದ್ದರೆ ರೇಟ್ ಕಮ್ಮಿ, ದಿನ ಜಾಸ್ತಿ ಆದರೆ ರೇಟ್ ಜಾಸ್ತಿ. ಎಲ್ಲ ಇಂಜೆಕ್ಷನ್ ಮಾಡಿ ಹಾಕ್ತಾರೆ.
ಎಲ್ಲ ಪ್ರತಿಯೊಂದು ಎಲ್ಲ ಇಂಜೆಕ್ಷನ್ ಮಾಡಿ ಹಾಕಿದ್ರೆ ಇದರಲ್ಲಿ ಗೈಡೆನ್ಸ್ ನಾವು ಕೊಡ್ತೀವಿ ಸರ್, ಗೈಡೆನ್ಸ್ ಕೊಡ್ತೀವಿ.
ಹಾಂ, ಗೈಡ್ಲೈನ್ಸ್ ಕೊಡ್ಬೇಕು ನೀವು ರೈತರು, ಮುಖ್ಯವಾಗಿ ಅದೇ ಬೇಕಾಗಿರೋದು.
ಫಸ್ಟ್ ಗೈಡೆನ್ಸ್ ಸರ್. ದುಡ್ಡು ಎಷ್ಟಾದ್ರೂ ಹಾಕ್ಬೋದು, ಆ ದುಡ್ಡು ಹಾಕೋದು ಉತ್ಪಾದನೆ ಆಗಬೇಕಲ್ಲ, ಲಾಭ ಆಗಬೇಕಲ್ಲ.
ಹಾಂ, ಹೌದು ಹೌದೌದು.
ನಾವು ಕೇಳ್ತಾರಂತ ಆರ್ಡ್ರ್ ಬಂದರೆ ವ್ಯಾಪಾರ ಕೊಟ್ಬಿಟ್ಟು ಹೋಗ್ಬಿಡ್ಬೋದು ಅಲ್ಲ.
ಹಾಂ
ಇದು ಹೆಂಗೆ ಬರುತ್ತೆ, ಇದೇನಾಗುತ್ತೆ, ಇದು ಹೆಂಗೆ ಉತ್ಪಾದನೆ ಮಾಡೋದು, ಇದು ಏನೇನು ತೊಂದರೆ ಬರುತ್ತೆ, ಇದೆಲ್ಲ ಗೈಡೆನ್ಸ್ ಕೊಡಬೇಕು.
ಹಾಂ, ಕೊಡಲೇಬೇಕು.
ಹಾಂ, ಆರ್ಡ್ರು ಬರಲ್ಲ, ಏನು ಅದ್ರ ಮೇಲೆ ಇದಾಗಲ್ಲ.
ಕೊಡಲಿಲ್ಲ ಅಂದರೆ ನೆಕ್ಸ್ಟ್ ನಿಮ್ಗೆ ಆರ್ಡ್ರ್ ಕೊಡಲ್ಲ. ಹಾಂ ಹಾಂ
ಅವ್ರಿಗೆ ಗೊತ್ತಿರಲ್ಲ ಸರ್, ಮಾರಕ್ಕೆ ಮಾತ್ರ ಗೊತ್ತು ಕೆಲವ್ರಿಗೆ.
ಹಾಂ ಹಾಂ ಹಾಂ
ಇದು ಏನಾಗುತ್ತೆ, ಇದು ಇಂಜೆಕ್ಷನ್ ಏನು ಇಂಜೆಕ್ಷನ್ ಬರುತ್ತೆ, ಇದೆಲ್ಲ ಏನು ಮಾತಾಡಲ್ಲ.
ಹಾಂ,
ಆಮೇಲೆ ಫೋನು ಅಟೆಂಡ್ ಮಾಡಲ್ಲ ಅವರು. ಕೆಲವರು ವ್ಯಾಪಾರ ಮಾಡ್ತಾರೆ, ಹೋಗ್ಬಿಡ್ತಾರೆ.
ಹೌದೌದು. ಹಾಂ, ಹೌದು.
ನಾವು ಹಂಗಿಲ್ಲ ಸರ್, ನಾವು ಕೋಳಿ ಕೊಡ್ತೀವಿ ಮತ್ತು ಗೈಡೆನ್ಸ್ ಕೊಡ್ತೀವಿ.
ಹಾಂ ಹಾಂ,
ಏನು ತೊಂದರೆ ಆದ್ರೂ ಅದಕ್ಕೆ ನಾವು ಫೋನ್ ತೆಗೆದು ಓಕೆ ಸರ್.
ದಯವಿಟ್ಟು ಯಾರು ನಮ್ಮ ಯೂಟ್ಯೂಬರ್ಸ್ ಇದು ಸಾಕೋರು ಫೋನ್ ಮಾಡಿದ್ರೆ ದಯವಿಟ್ಟು ಎತ್ಬಿಟ್ಟು ಅವ್ರು ಸಪ್ಲೈ ಮಾಡಿ.
ಸರ್ ಫೋನ್
ಯಾಕಂದರೆ ಒಂದೊಂದ್ಸಲಿ ಬ್ಯುಸಿ ಇರುತ್ತೆ.
ಇಲ್ಲ ಸರ್, ಎಲ್ಲ ಸತಿ ಬಿಜಿನೇ.
ಹಾಂ,
ನಾನು ಅವ್ರು ಫೋನ್ ಮಾಡಿದ್ರೆ ಮತ್ತೆ ನಾವು ಮಾಡ್ತೀವಿ ಸರ್, ಮಿಸ್ ಆದ್ರೆ ಮಾಡ್ತೀವಿ ಸರ್.
ಮತ್ತೆ ಯಾಕಂದ್ರೆ ಮಿಸ್ ಆದರೆ ಮಾಡ್ತೀರಾ ನೋಡಿ, ಅಷ್ಟೊಂದು ಇಟ್ಕೊಂಡಿದ್ದಾರಲ್ಲ, ಅದೇ ಸಾಕು. Thank you boss.
Thank you sir.
Okay.